ನಮಸ್ಕಾರ ರೈತ ಬಾಂಧವ್ರಿ, ನನ್ನ ಹೆಸರು ಮೊಹಮ್ಮದ್ ಇಲಿಯಾಸ್ ಅಂತ. ನಮ್ಮ ಊರು ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ. ಇವತ್ತು ನಮ್ಮ ದ್ರಾಕ್ಷಿ ಪ್ಲಾಟಿಗೆ ಅರವತ್ತ್ಮೂರನೇ ದಿನದ ಪ್ಲಾಟ್. ಇವತ್ತೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಪಡ್ತೀನಿ ಅಂದ್ರೆ, ನಮ್ಮದು ನಲ್ವತ್ತ ಐದನೇ ದಿನದ ಸೆಟ್ಟಿಂಗ್ ಜೆ ಏನೈತಲ್ಲ, ಆ ಸೆಟ್ಟಿಂಗ್ ಜೇದಾಗ ಇದು ಸೈಜ್ ಫಾಸ್ಟ್ ಮತ್ತು ಇದೊಂದು ಸ್ಕೇಲಪ್ ಅಂತೇಳಿ ಆನಂದ ಆಗ್ರೋ ಕೇರ್ ಪ್ರಾಡಕ್ಟ್ ಎರಡು, ಸೈಜ್ ಫಾಸ್ಟ್ ಮತ್ತು ಸ್ಕೇಲಪ್. ಇದನ್ನು ನಾವು ಹೊಡೆದ ಕಿಶಿಂದ ಕಾಳ ಸೆಟ್ಟಿಂಗ್ ಮಾಡ್ಕೊಂಡಿದ್ದೇವೆ ಸೆಟ್ಟಿಂಗ್ ಜೇದಾಗ ನಲವತ್ತೈದನೇ ದಿನದ್ದು. ಇದು ನಮ್ಮದು ಥಾಮ್ಸನ್ ಪ್ಲಾಟ್, ಇದು ಸೀಡ್ಲೆಸ್ ಥಾಮ್ಸನ್ ಸೀಡ್ಲೆಸ್ ಪ್ಲಾಟ್. ಇದ್ರೊಳಗೆ ನೀವು ನೋಡ್ಕೋಬೋದು ಸೆಟ್ಟಿಂಗ್ನು ಎಷ್ಟು ಚೆನ್ನಾಗಾಗೈತಿ ಮತ್ತು ಪಾಯಿಂಟಿಂಗ್ನು ಬಂದೈತಿ. ಈ ವರ್ಷ ವರ್ಷ ನೀವು ಬಂದಿಲ್ಲಿ ನೋಡ್ಬೋದು, ಪಾಯಿಂಟಿಂಗ್ನು ಚೆನ್ನಾಗಾಗೈತಿ ಮತ್ತು ಸೆಟ್ಟಿಂಗ್ನು ಚೆನ್ನಾಗಾಗೈತಿ. ಏನಪ್ಪ ಅಂದ್ರೆ ಇದು ಸೈಜ್ ಫಾಸ್ಟ್ ಮತ್ತು ಸ್ಕೇಲಪ್ ಯೂಸ್ ಮಾಡೋದ್ಲಿಂತ. ಮತ್ತು ಆಮೇಲೆ ಏನು ಮಾಡಿದೇವಿ, ನಲವತ್ತೊಂಬತ್ತನೇ ದಿನಕ್ಕೆ ನಾವು ಬೋಲ್ಡ್ ಸೈಜ್ ಅಂತೇಳಿ ಇವ್ರದ್ದೇ ಒಂದು ಪ್ರಾಡಕ್ಟ್ ಐತಿ, ಬೋಲ್ಡ್ ಸೈಜ್ ಅಂತೇಳಿ. ಬೋಲ್ಡ್ ಸೈಜನ್ನು ಒಂದು ಕೈ ತೊಗೊಂಡಿವಿ ಇದ್ರದ್ದು. ಆಮೇಲೆ ಅರವತ್ತ ಐದನೇ ಅರವತ್ತ್ಮೂರನೇ ದಿನಕ್ಕೆ ಐವತ್ಮೂರನೇ ದಿನಕ್ಕೆ ಏನು ಮಾಡಿದೇವಿ, ಇವ್ರದ್ದೇ efficient C P P U ಒಂದಿತ್ತು, ಅದನ್ನು ಜೇದಾಗ ಸಿ ಪಿ ಪಿ ಯು ಅನ್ನೋ ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಂಡ್ವಿ. ಈಗ ಮತ್ತೆ ನಿನ್ನೆ ಅರವತ್ತೆರಡನೇ ದಿನಕ್ಕೆ ಐತಿ ಮತ್ತೊಂದು ಕೈ ಬೋಲ್ಡ್ ಸೈಜ್ ತೊಗೊಂಡಿವಿ. ಟೋಟಲ್ ಬೋಲ್ಡ್ ಸೈಜ್ ಎರಡು ಕೈ ತೊಗೊಂಡಿವಿ. ಕಾಳು ಉಬ್ಲಿ ಅಂತೇಳಿ, ಉಬ್ಬು ಸಂಬಂಧ ತಂಡಿನೂ ಈ ವರ್ಷ ಜಾಸ್ತಿ ಐತಿ, ಹಿಂಗಾಗಿ ಕಾಳು ಉಬ್ಬು ಪ್ರಶ್ನೆ ಬರ್ತಂತ ಹೇಳಿ ನಾವು ಬೋಲ್ಡ್ ಸೈಜನ್ನು ಜೇದಾಗ ತೊಗೊಂಡಿವಿ, ಪ್ಲೇನ್ ತೊಗೊಂಡಿವಿ. ಮತ್ತು ಸಿ ಪಿ ಪಿ ಏನೈತಿ ಅದು ಎಫಿಷಿಯಂಟ್ ಸಿ ಪಿ ಪಿ ಅನ್ನ ಒಂದು ಕೈ ತೊಗೊಂಡಿದ್ವಿ, zero point three M L per litre ಉಲ್ಟಾ ಪಲ್ಟಾನ ತೊಗೊಂಡಿವಿ. ಸೆಟ್ಟಿಂಗ್ ಜೇದಾಗಿನಂತಿ ನಾವು ಸೈಜ್ ಫಾಸ್ಟ್ ಮತ್ತು ಇದನ್ನು ಸ್ಕೇಲಪ್ಪನ್ನು ತೊಗೊಂಡಿವಿ.
ಆಮ್, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅನ್ನೋದು ಕ್ವಶನ್ ಸ್ಟಾರ್ಟ್.
ಬೇರೆ ರೈತರಿಗೆ ಏನು ಹೇಳ್ಬೇಕಪ್ಪ ಅಂದ್ರೆ, ಆನಂದ ಆಗ್ರೋ ಕೇರ್ದ ಪ್ರಾಡಕ್ಟ್ನ ಹಿಂದೆ ನಾಲ್ಕೈದು ವರ್ಷಲಿಂತ್ರನು ಯೂಸ್ ಮಾಡ್ಕೋತ ಬಂದೀನಿ. ಇದ್ರ ರೆಕಮೆಂಡೇಶನ್ ನನಗೆ ಕೃಷಿ ಸಂಜೀವಿನಿ ಮೊಬೈಲ್ ಅಪ್ಲಿಕೇಶನ್ ಅಂತ ಕೃಷ್ಣ ಕಾನ್ಸರ್ ಅಂತೇಳಿ ನಮ್ಮ ಹೆಸರು ಅದಾರ, ಅವರ ಮಾರ್ಗದರ್ಶನದಿಂದ ನಾವು ಬೆಳಿಲಾಕತ್ತೀವಿ. ಮತ್ತು ಈ ಪ್ರಾಡಕ್ಟ್ ಬಗ್ಗೆ ಏನೂ ಬೇರೆ ಮಾತಿಲ್ಲ. ನೀವು ಬೇರೆ ಪ್ರಾಡಕ್ಟ್ ಹತ್ತು ಸಾರಿ ಹೊಡೆದ್ಕಿಂತ ಒಂದೇ ಸಾರಿ ಹೊಡಿಬೋದು, result on the spot result ಸಿಗ್ತೈತಿ. ನಮ್ಮದು ಇವತ್ತು ಅರವತ್ತ್ಮೂರನೇ ದಿನದ್ದೇನು ಪಾ ದಿನದ್ದೇನು ಸೈಜಿಂಗ್ ಆಗಬೇಕಾಗಿತ್ತು, ಅದ್ರಕ್ಕಿಂತ ಚಲೋ ಸೈಜಿಂಗ್ ಆಗೈತಿ. ನಾವು ಹೋದ ವರ್ಷ ಬೋಲ್ಡ್ ಸೈಜ್ ಯೂಸ್ ಮಾಡಿರಲಿಲ್ಲ ನಾನು ಓ ಲಾಸ್ಟ್ ಇಯರ್, ಆದ್ರೆ ಈ ವರ್ಷ ಮಾಡಿದ್ದೀನಿ. ಹೋದ ವರ್ಷ ಹಾರ್ವೆಸ್ಟಿಂಗ್ ಟೈಮಿಗೆ ನನ್ನ ಕಾಳು ಎಷ್ಟಿದ್ದು, ಆದರೆ ಈ ವರ್ಷ ಅರವತ್ತ್ಮೂರನೇ ದಿನಕ್ಕೆ ಅರವತ್ತೈದನೇ ದಿನಕ್ಕೆ ನೀರು ಉಳಿಗಿತ್ತ ಮೊದಲೇ ಇಷ್ಟು ಸೈಜ್ ಸೈಜಿಂಗ್ ಆಗಿತ್ತು ನಂದು ಬೋಲ್ಡ್ ಸೈಜ್ಲಿಂತ್ರ ಮತ್ತು ಸೆಟ್ಟಿಂಗ್ ಜೇದಾಗ ಸೈಜ್ ಫಾಸ್ಟ್ ಹಾಕೊಳ್ಳೋದ್ರಿಂದ. ನೀವು ಇದು ಪ್ರಾಡಕ್ಟನ್ನು ಯೂಸ್ ಮಾಡ್ಕೊಡ್ರಿ, ನಿಮ್ಮ ಕಣ್ಣಿನ ಮುಂದೆ ರಿಸಲ್ಟ್ ಐತಿ. ಎಲ್ಲರಿಗೂ ಹೇಳಿ ನಮಸ್ಕಾರ.